ಮಂಗಳ ಗೌರಿಯ ಪೂಜೆಯ ಮಾಡಲು ಅಮ್ಮನು ಹೊರಟಳು ಗುರಿಯೆಡೆಗೆ. ತಲೆಯಲಿ ಮಲ್ಲಿಗೆ ಮಾಲೆಯ ಮುಡಿಸುತ ಕರೆದಳು ನನ್ನನು ತನ್ನೆಡೆಗೆ. ತಲೆಯಲಿ ಮಲ್ಲಿಗೆ ಮಾಲೆಯ ಮುಡಿಸುತ ಕರೆದಳು ನನ್ನನು ತನ್ನೆಡೆಗೆ. ಮಂಗಳ ಗೌರಿಯ ಪೂಜೆಯ ಮಾಡಲು ಅಮ್ಮನು ಹೊರಟಳು ಗುರಿಯೆಡೆಗೆ. ಶ್ರಾವಣ ಮಂಗಳವಾರವು ಬಂದಿದೆ ಮಂಗಳ ಗೌರಿಯ ಪೂಜಿಸಲು. ಶ್ರಾವಣ ಮಂಗಳವಾರವು ಬಂದಿದೆ ಮಂಗಳ ಗೌರಿಯ ಪೂಜಿಸಲು. ಬಕುತಿಯ ತೋರುತ ಹಣ್ಣಿನ ಬುಟ್ಟಿಯ ಹಿಡಿಯುತ ಹೊರಟೆವು ಅರ್ಪಿಸಲು. ಬಕುತಿಯ ತೋರುತ ಹಣ್ಣಿನ ಬುಟ್ಟಿಯ ಹಿಡಿಯುತ ಹೊರಟೆವು ಅರ್ಪಿಸಲು. ಮಂಗಳ ಗೌರಿಯ ಪೂಜೆಯ ಮಾಡಲು ಅಮ್ಮನು ಹೊರಟಳು ಗುರಿಯೆಡೆಗೆ. ದುರಿತವ ನೀಗುವ ಮಂಗಳ ಗೌರಿಯ ಪೂಜಿಸಿ ವರಗಳ ಬೇಡೋಣ. ದುರಿತವ ನೀಗುವ ಮಂಗಳ ಗೌರಿಯ ಪೂಜಿಸಿ ವರಗಳ ಬೇಡೋಣ. ಮುತ್ತೈದೆ ಭಾಗ್ಯವ ಕೊಡುವಂತ ತಾಯಿಯ ಬಕುತಿಯಲಿ ನುತಿಸುತ್ತ ಹಾಡೋಣ. ಮುತ್ತೈದೆ ಭಾಗ್ಯವ ಕೊಡುವಂತ ತಾಯಿಯ ಬಕುತಿಲಿ ನುತಿಸುತ್ತ ಹಾಡೋಣ. ಮಂಗಳ ಗೌರಿಯ ಪೂಜೆಯ ಮಾಡಲು ಅಮ್ಮನು ಹೊರಟಳು ಗುರಿಯೆಡೆಗೆ. ಹೆಂಗಳೆಯರೆಲ್ಲರೂ ಒಟ್ಟಿಗೆ ಸೇರುತ ಪೂಜೆಯ ಮಾಡಲು ಹರಸುವಳು. ಹೆಂಗಳೆಯರೆಲ್ಲರೂ ಒಟ್ಟಿಗೆ ಸೇರುತ ಪೂಜೆಯ ಮಾಡಲು ಹರಸುವಳು. ಮಂಗಳ ಮೂರುತಿ ಮಂಗಳ ದೇವಿಗೆ ಜಯ ಜಯವೆನ್ನಲು ಒಲಿಯುವಳು. ಮಂಗಳ ಮೂರುತಿ ಮಂಗಳ ದೇವಿಗೆ ಜಯ ಜಯವೆನ್ನಲು ಒಲಿಯುವಳು. ಮಂಗಳ ಗೌರಿಯ ಪೂಜೆಯ ಮಾಡಲು ಅಮ್ಮನು ಹೊರಟಳು ಗುರಿಯೆಡೆಗೆ. ತಲೆಯಲಿ ಮಲ್ಲಿಗೆ ಮಾಲೆಯ ಮುಡಿಸುತ ಕರೆದಳು ನನ್ನನು ತನ್ನೆಡೆಗೆ. ತಲೆಯಲಿ ಮಲ್ಲಿಗೆ ಮಾಲೆಯ ಮುಡಿಸುತ ಕರೆದಳು ನನ್ನನು ತನ್ನೆಡೆಗೆ.
ಮಂಗಳ ಗೌರಿಯ ಪೂಜೆಯ ಮಾಡಲು ಅಮ್ಮನು ಹೊರಟಳು ಗುರಿಯೆಡೆಗೆ, ಅಮ್ಮನು ಹೊರಟಳು ಗುರಿಯೆಡೆಗೆ.